Damaged skin barrier ಅಂದರೆ ಏನು? ಈಗ ನೋಡಿ, ನಿಮ್ಮ ಸ್ಕಿನ್ ತುಂಬ ರೆಡ್ ಆಗಿ, ತುಂಬ ಇರಿಟೇಟೆಡ್ ಆಗಿದ್ರೆ ಯಾವಾಗಲೂ, ಮತ್ತು ಯಾವಾಗಲೂ ಡ್ರೈ ಆಗಿದ್ರೆ, ಏನು ಹಚ್ಚಿದ್ರು ಸುಡೋ ಥರ ಮತ್ತು ಸ್ಕಿನ್ ಡ್ರೈ ಆಗಿರೋ ಕಾರಣ ಯಾವಾಗಲೂ ನೆವೆ ನೆವೆ ಥರ ಅನಿಸಿ, ಈ ಥರ ಚಿಕ್ಕ ಪುಟ್ಟ ಗುಳ್ಳೆಗಳು ಬಂದರೆ ಅಥವಾ ಈ ಥರ ರೆಡ್ ಸ್ಪಾಟ್ಸ್ ಹಾಗೆ ಉಳ್ಕೊಂಡ್ರೆ ಇದನ್ನು ಡ್ಯಾಮೇಜ್ಡ್ ಸ್ಕಿನ್ ಬ್ಯಾರಿಯರ್ ಅಂತೀವಿ. ಈ ರೀತಿ ನಿಮ್ಮ ಸ್ಕಿನ್ ಆಗೋದಕ್ಕೆ ಡ್ರೈ ಸ್ಕಿನ್ನೇ ಕಾರಣ. ಸಿಕ್ಕಾಪಟ್ಟೆ ಡ್ರೈ, ಡಿಹೈಡ್ರೇಟೆಡ್ ಸ್ಕಿನ್ ಆಗಿದ್ದಾಗ ಈ ರೀತಿ ಪ್ರಾಬ್ಲಮ್ ಆಗುತ್ತೆ. ನಾವು ರಾತ್ರಿ ಹೊತ್ತು ಫಾಲೋ ಮಾಡುವಂಥ ಒಂದು ಒಳ್ಳೆ ಹೈಡ್ರೇಷನ್ ಕೊಡುವಂಥ ಸ್ಕಿನ್ ಕೇರ್ ರೂಟೀನಿಂದ ನಮ್ಮ ಸ್ಕಿನ್ ಹೀಲ್ ಆಗುತ್ತೆ. ಯಾಕಂದರೆ ನೈಟ್ ಟೈಮಲ್ಲಿ ನಮ್ಮ ಸ್ಕಿನ್ ಹೀಲಿಂಗ್ ಮೋಡಲ್ಲಿ ಇರುತ್ತೆ. ಹೀಗಾಗಿ ಬೆಳಗ್ಗೆ ಎದ್ದಾಗ ನಿಮ್ಮ ಸ್ಕಿನ್ ಡ್ರೈ ಅನ್ಸೋದಿಲ್ಲ ಮತ್ತು ಸಿಕ್ಕಾಪಟ್ಟೆ ಸಾಫ್ಟ್ ಆಗಿರುತ್ತೆ. So night time skin care routine ಅಂತ ಬಂದಾಗ ಮೊದಲು ಯಾವುದೇ ರೀತಿಯಾದಂಥ ಮೇಕಪ್ ಇದ್ದರೆ ಅದನ್ನು ರಿಮೂವ್ ಮಾಡಿ ಫೇಸ್ ವಾಶ್ ಮಾಡಬೇಕು. Biocule Aqua Boost Hydrating Gel Cleanser, one of the best cleanser for dry, sensitive, damaged skin barrier. ನಿಮ್ಮ ಸ್ಕಿನ್ ಡ್ರೈನೆಸ್ಸಿಂದ ಡ್ಯಾಮೇಜ್ ಆಗಿದ್ದರೆ ಒಂದು ಒಳ್ಳೆ ಜೆಂಟಲ್ ಸ್ಕಿನ್ ಕ್ಲೆನ್ಸರ್ನ ಅಗತ್ಯ ಇರುತ್ತೆ. ಸೊ ಅದಕ್ಕೆ this works best. Face ವಾಶ್ಗೂ ಕ್ಲೆನ್ಸರ್ಗೂ ತುಂಬಾ ವ್ಯತ್ಯಾಸ ಇರುತ್ತೆ. Cleanser is always mild, so mild cleanser suits best for dry, sensitive skin or damaged skin also. ಇದರಲ್ಲಿ ಹೈಲರಾನಿಕ್ ಆ್ಯಸಿಡ್ ಇರೋದ್ರಿಂದ ನಿಮ್ಮ ಸ್ಕಿನ್ನನ್ನು ತುಂಬ ಚೆನ್ನಾಗಿ ಹೈಡ್ರೇಟ್ ಮಾಡುತ್ತೆ.
ಇದರಲ್ಲಿ ನ್ಯಾಚುರಲ್ ಶುಗರ್ಸ್, ಲ್ಯಾಕ್ಟಿಕ್ ಆಸಿಡ್ ಇರೋದ್ರಿಂದ ಜೆಂಟಲ್ ಆಗಿ ನಿಮ್ಮ ಸ್ಕಿನ್ನನ್ನು ಎಕ್ಸ್ಫೋಲಿಯೇಟ್ ಕೂಡ ಮಾಡುತ್ತೆ.
ಹೈಲರಾನಿಕ್ ಆಸಿಡ್ ಜೊತೆ ಗ್ಲಿಸರಿನ್ ಕೂಡ ಇರೋದ್ರಿಂದ ಡಬಲ್ ಹೈಡ್ರೇಷನ್ ಕೂಡ ಸಿಗುತ್ತೆ. ಸೊ ಡ್ರೈ, ಸೆನ್ಸಿಟಿವ್ ಸ್ಕಿನ್ ಇರೋರು, ಡ್ಯಾಮೇಜ್ಡ್ ಸ್ಕಿನ್ ಇರೋರು ಈ ಒಂದು ಜೆಲ್ ಕ್ಲೆನ್ಸರ್ನ ಕಣ್ಣು ಮುಚ್ಕೊಂಡು ಟ್ರೈ ಮಾಡ್ಬೋದು. ವಂಡರ್ಫುಲ್ ಸ್ಕಿನ್ ಕ್ಲೆನ್ಸರ್. ಯಾಕಂದರೆ ಇವಾಗ ನೋಡಿ, ಯಾವುದೇ ಒಂದು ಫೇಸ್ ವಾಶ್ ಮಾಡಿದ ನಂತರ ಸ್ಕಿನ್ನು ಡ್ರೈ ಅನಿಸುತ್ತೆ. ಯೂಶ್ವಲಿ ಫೇಸ್ ವಾಶ್ ಮಾಡೋದು ಅದೇನೆ, ಸ್ಕಿನ್ ಒಳಗಡೆ ಇರುವಂಥ ನ್ಯಾಚುರಲ್ ಆಯಿಲ್ ಇರ್ಬೋದು, ಅದನ್ನು ಕಿತ್ಕೊಂಡು ಬರೋ ಥರ ಮಾಡಿಬಿಡುತ್ತೆ. ಫುಲ್ ನೀಟಾಗಿ ವಾಶ್ ಔಟ್ ಆಗಿಬಿಡುತ್ತೆ. ಸೊ ಆಗ ಇನ್ನೂ ಸ್ಕಿನ್ ಫೇಸ್ ವಾಶ್ ಆದಮೇಲೆ ಇನ್ನೂ ಡ್ರೈ ಅನಿಸುತ್ತೆ. ಬಟ್ ಈ ಒಂದು ಜೆಲ್ ಕ್ಲೆನ್ಸರಿಂದ ಹಾಗಾಗೋದಿಲ್ಲ, ಇನ್ನೂ ನಿಮ್ಮ ಸ್ಕಿನ್ ಸಾಫ್ಟಾಗಿ ಅನಿಸುತ್ತೆ. ಫೇಸ್ ವಾಶ್ ಆದ ನಂತರ ಸೆಟಾಫಿಲ್ನ ಬ್ರೈಟ್ ಹೆಲ್ದಿ ರೇಡಿಯನ್ಸ್ ಟೋನರ್ನ ನಾನು ಯೂಸ್ ಮಾಡ್ತೀನಿ. ಇದು ನಾನು ಮೊದಲು ನೋಡೋಣ ಅಂತ ಫಸ್ಟ್ ಬಾಟಲ್ ತೊಗೊಂಡೆ, ಆಲ್ರೆಡಿ ಅರ್ಧ ಖಾಲಿ ಮಾಡಿದ್ದೀನಿ and I am loving this. ಮತ್ತೆ ಮತ್ತೆ ರೀಪರ್ಚೇಸ್ ಮಾಡ್ತೀನಿ. ಇದು ಕೂಡ ಹೈಡ್ರೇಷನ್ ಕೊಡುತ್ತೆ. ನೈಸಿನಮೈಡ್ ಇದರಲ್ಲಿರೋದ್ರಿಂದ ಏನಾದರೂ ಡಾರ್ಕ್ ಸ್ಪಾಟ್ಸ್ ಇದ್ದರೆ ಅದು ಕಂಟ್ರೋಲ್ ಆಗುತ್ತೆ. ಈಗ ಸಿರಮ್ಗೆ Biocule ನ ಒಮೆಗಾ ಪ್ಲಸ್ ಮಲ್ಟಿವಿಟಮಿನ್ಸ್ ಇರುವಂಥ ಜಸ್ಟ್ bloom super serum ಅಂತ ಇದರ ಹೆಸರು. ಇದನ್ನು ಯೂಸ್ ಮಾಡ್ತಿದ್ದೀನಿ. ಇದು ನೋಡಿ, ಹಾಲಿನ ಥರ ಇದೆ ಆ್ಯಂಡ್ ಎಷ್ಟು ಕ್ವಿಕ್ಕಾಗಿ ನಮ್ಮ ಸ್ಕಿನ್ ಮೇಲೆ ಬ್ಲೆಂಡ್ ಮಾಡ್ಬೋದಂತ. Very very hydrating. ಈ ಪ್ರಾಡಕ್ಟ್ ಬಗ್ಗೆ ನಾನು ಒಳ್ಳೆಯದೇ ಹೇಳಬೇಕಂತ ಹೇಳ್ತಾ ಇಲ್ಲ, ನಿಜವಾಗ್ಲೂ this is a very very nice product. ನಾನು ಇದನ್ನು ಯೂಸ್ ಮಾಡಿನೇ ನಿಮಗೆ ಹೇಳ್ತಿರೋದು. ನಿಮ್ಮ ಸ್ಕಿನ್ನನ್ನು ತುಂಬ ಚೆನ್ನಾಗಿ ಹೈಡ್ರೇಟ್ ಮಾಡುತ್ತೆ, ಟೈಟ್ ಮಾಡುತ್ತೆ.
ಮತ್ತು ನಿಮಗೆ ಬೆಳಗ್ಗೆ ಎದ್ದಾಗ ಆ ಒಂದು ಡ್ರೈನೆಸ್ ಒಂಚೂರು ಅನ್ಸೋದಿಲ್ಲ.
ಇದರಲ್ಲಿ aloe vera extract, fruit extracts, olive oil ಎಲ್ಲ ಇರೋದ್ರಿಂದ ನಿಮ್ಮ ಸ್ಕಿನ್ನಿಗೆ ತುಂಬ ಚೆನ್ನಾಗಿ ಹೈಡ್ರೇಷನ್ ಕೂಡ ಸಿಗುತ್ತೆ. ಬೆಳಗ್ಗೆ ಎದ್ದಾಗ ನಿಮ್ಮ ಸ್ಕಿನ್ ತುಂಬಾ ಸಾಫ್ಟಾಗಿ ಅನಿಸುತ್ತೆ. So dry, sensitive, damage skin ಇರೋರು ಈ ಒಂದು ಸಿರಮ್ನ ಯೂಸ್ ಮಾಡ್ಬೋದು and I am sure you will love it. ಒಳ್ಳೇದೇ ಹೇಳಬೇಕು ಈ ಪ್ರಾಡಕ್ಟ್ ಬಗ್ಗೆ ಅಂತ ಹೇಳ್ತಾ ಇಲ್ಲ, ನಾನು ಯೂಸ್ ಮಾಡಿನೇ ನಿಮ್ಗೆ ಹೇಳ್ತಿರೋದು. They are wonderful.
ಈಗ ಮಾಯ್ಶ್ಚರೈಸರ್ ನಿಮ್ಮ last step of skin care routine ಆಗಿರಬೇಕು, last step of night time skin care routine ಆಗಿರಬೇಕು. ಅದಕ್ಕೆ ನೀವು ಸೆಟಾಫಿಲ್ ಯೂಸ್ ಮಾಡ್ಬೋದು. ಡ್ರೈ, ಡ್ಯಾಮೇಜ್, ಸೆನ್ಸಿಟಿವ್ ಸ್ಕಿನ್ ಇರೋರು ಸೆಟಾಫಿಲ್ ಯೂಸ್ ಮಾಡಿ.
Number one moisturizer for dry skin. And lip balm night time ಹಚ್ಚೋದಕ್ಕಿಂತ petroleum jelly ಹಚ್ಚಿ, ಲೈಕ್ ವ್ಯಾಸ್ಲಿನ್, ಬಯೋಲಿನ್ ಇದೆಲ್ಲ. ಇದು ನೈಟ್ ಟೈಮಲ್ಲಿ ನಿಮ್ಮ ಸ್ಕಿನ್ನನ್ನು ತುಂಬ ಡೀಪಾಗಿ ಹೈಡ್ರೇಟ್ ಮಾಡುತ್ತೆ. ಬೆಳಗ್ಗೆ ನಿಮಗೆ ಸಾಫ್ಟ್ ಲಿಪ್ಸ್ ಇರುತ್ತೆ. ಇಷ್ಟು ಮಾಡೋದಕ್ಕೆ ಕೇವಲ 2ರಿಂದ 3 ನಿಮಿಷಗಳು ಸಾಕು. ಮತ್ತು ಬೆಳಗ್ಗೆ ಎದ್ದು ನಿಮ್ಮ ಸ್ಕಿನ್ ನೋಡಿದಾಗ ನಿಮ್ಮ skin well hydrated and soft ಆಗಿರುತ್ತೆ. ಸೊ I hope ಈ ವಿಡಿಯೋ ನಿಮ್ಮೆಲ್ರಿಗೂ ಹೆಲ್ಪ್ ಆಗಿದೆ ಅಂತ. ಸಿಗುವ ಮತ್ತೊಂದು ವಿಡಿಯೋನಲ್ಲಿ. Take care, bye.